ಎಲ್ರಿಗೂ ನಮಸ್ಕಾರ. ತಾವು ವೀಕ್ಷಣೆಯನ್ನು ಮಾಡಬಹುದು. ಇದುವೇ ಮಲೆ ಮಹದೇಶ್ವರರ ನೂರ ಎಂಟು ಅಡಿ ಎತ್ತರದ ಪ್ರತಿಮೆ ದರ್ಶನದೊಂದಿಗೆ ಏನಿಲ್ಲಿ ವಜ್ರಮಲೆ ವಜ್ರಮಲೆ ಕೊಠಡಿ ಕೇಂದ್ರದ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಈ ವಜ್ರಮಲೆ ಸಂಬಂಧಿತ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಯಾಕಂದರೆ ಇದು ಬಹು ನಿರೀಕ್ಷೆಯ ಒಂದು ಕೊಠಡಿಗಳು. ಯಾಕೆಂದರೆ ಸಾಕಷ್ಟು ಜನ ಭಕ್ತಾದಿಗಳಿಗೆ ಕೊಠಡಿಗಳ ಒಂದು ವ್ಯವಸ್ಥೆ ತುಂಬ ಅತ್ಯಮೂಲ್ಯವಾಗಿತ್ತು. ಅದನ್ನೆಲ್ಲ ಗಮನಿಸೋದಾದರೆ ಈ ವಜ್ರಮಲೆ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸೊ ಈ ಸಂಬಂಧಿತ ಕೊಠಡಿಯ ಒಂದು ಡೀಟೇಲ್ಸನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆ ಶ್ರೀ ಸುತ್ತೂರು ಮಠ ಏನಿದೆ, ಈ ಒಂದು ಹೆಬ್ಬಾಗಿಲು, ಈ ಎಂಟ್ರೆನ್ಸ್ ಏನಿದೆ, ಸೊ ಇದರ ಬಲಗಡೆ ಏನು ಈ ಮೇ ತಿಂಗಳಲ್ಲಿ ನೋಡಿ ಈ ರೀತಿಯ ಸುಂದರವಾದ ಹೂವಿನ ದರ್ಶನವನ್ನು ಪಡೆಯಬಹುದು. ಬಹಳ ಸಖತ್ತಾಗಿದೆ. ಸೊ ಇದು ನಾವು ಯಾಕೆ ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ ಅಂತಕ್ಕಂಥದ್ದನ್ನ ದಯವಿಟ್ಟು ನಿರೀಕ್ಷಿಸಿ. ಯಾಕೆಂದರೆ ಇಲ್ಲಿ ನೋಡಿ, ಈ ಲೈನಕ್ಕೂ ಈ ಮರಗಳು ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ. ಹಾಗೇ ಮುಂದೊಂದು ದಿನ ಮುಂದೊಂದು ದಿನ ಈ ರಸ್ತೆನಲ್ಲಿ ಮರಗಳು ಎತ್ತರಕ್ಕೆ ಬೆಳೆದಾಗ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಯ್ತೆ ಬಂಧುಗಳೇ. ಹ್ಞೂ ನೋಡಿ, ಇಲ್ಲಿ ಲೈನಕ್ಕೂ ಉದ್ದಕ್ಕೂ ಇಲ್ಲಿ ಏನೋ ಈ ಒಂದು ಮರಗಳನ್ನು ನೆಟ್ಟಿರ್ತಾರೆ, ತಾವು ವೀಕ್ಷಣೆ ಮಾಡಿ. ಹಾಂ, ಸೊ ಬಲ ಮತ್ತು ಎಡ ಹ್ಞೂ ರಸ್ತೆಯ ಬದಿಯಲ್ಲಿ ಈ ರೀತಿ ಮರಗಳು ಅಂದರೆ ಗಿಡಗಳು ಇವು. ಸೊ ಈ ಗಿಡಗಳಿಂದ ಮರವಾಗಿ ಮಾರ್ಪಾಡನ್ನು ಹೊಂದುತ್ತೆ. ನೋಡಿ ಎಷ್ಟು ಎತ್ತರಕ್ಕಿದೆ. ಇನ್ನು ಕೆಲವೇ ದಿನಗಳು ನೋಡಿ ನಿರೀಕ್ಷೆ ಮಾಡಿ, ಸರಿಸುಮಾರು ಇನ್ನೊಂದು ಎರಡು ಎರಡು ಮೂರು ವರ್ಷಕ್ಕೆ ಸುಮಾರು ಎತ್ತರ ಹೊರಟೋಗುತ್ತೆ. ಸೊ ಇದರ ಪ್ರಯೋಜನ ಎಷ್ಟರ ಮಟ್ಟಿಗೆ ಇರ್ತದೆ ಅಂತಕ್ಕಂಥದ್ದನ್ನ ನಾನು ವಿಡಿಯೋ ಮೂಲಕ ಪ್ರಸಾರ ಮಾಡ್ತೀನಿ, ದಯಮಾಡಿ ನಿರೀಕ್ಷಿಸಿ. ನೋಡಿ ಹೇಗಿದೆ, ಹ್ಞೂ ಎಡ ಮತ್ತು ಬಲ ಬಹಳ ಅದ್ಭುತವಾಗಿ ಇಲ್ಲಿಂದ ಅಲ್ಲಿ ತನಕ ಈ ರಸ್ತೆ ಪೂರ ಇದೇ ತರಹ ಮಾಡಿರ್ತಾರೆ. ಓಕೆ, ವಜ್ರಮಲೆ ಒಂದಷ್ಟು ಮಾಹಿತಿ ಪಡೆಯೋಣ. ಸೊ ಇದುವೇ ರಾಷ್ಟ್ರಪತಿ ಭವನ. ಸೊ ಅದು ಬಂದು ಜಿ ಎಸ್ ಎಸ್ಸು ಏನೋ ಒಂದು ಹೆಬ್ಬಾಗಿಲು. ಸೊ ಈಗ ಕೆಳಗಡೆ ಹೋಗ್ತೀನಿ, ವಜ್ರಮಲೆ ಒಂದಷ್ಟು ಡೀಟೇಲ್ಸ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಗೆಳೆಯರ, ಏನೋ ಈ ಒಂದು ವಜ್ರಮಲೆ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಅಂತ ಹೋಗ್ತೀನಿ. ಅಲ್ಲಿ ಮಾಹಿತಿ ಕೇಂದ್ರದಲ್ಲಿ ವಿಚಾರ ಮಾಡಿದೆ. ಸೊ ಇನ್ನೂ ಸಹ ಕೊಠಡಿಗಳನ್ನು ವಿತರಿಸ್ತಾ ಇಲ್ವಂತೆ. ಕಾರಣ ಏನಪ್ಪ ಅಂದರೆ ಇನ್ನೂ ಒಂದಷ್ಟು ಕೆಲಸ ಕಾಮಗಾರಿಗಳು ಪೆಂಡಿಂಗ್ ಇದೆ, ಇನ್ನೂ ವರ್ಕ್ ನಡೀತಾನೆ ಇದೆ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ಬಾರಿ ಈ ವಜ್ರಮಲೆ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ನಾವಿಲ್ಲೇ ಯಾವಾಗಲೂ ಕರ್ತವ್ಯದಲ್ಲಿ ಇದ್ದಿದ್ರೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಇದೆ. ಸೊ ನಮಗೆ ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆ ಥರ ಕೆಲಸ, ದಯವಿಟ್ಟು ಕ್ಷಮೆ ಇರಲಿ. ಅಂದರೆ ನಾವಿಲ್ಲಿ ಯಾವುದೇ ತರಹದ ಪರ್ಮನೆಂಟಾಗಿ ಕೆಲಸ ಮಾಡ್ತಕ್ಕಂಥ ವೃತ್ತಿಯನ್ನು ಇಲ್ಲ ನಮಗೆ. ಸೊ ನಾವು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾಹಿತಿ ಕೊಡುವ ನಿಟ್ಟಿನಲ್ಲಿ ಸೊ ಏನೋ ಸರ್ಕಾರ ಯಾವ ಸಂದರ್ಭದಲ್ಲಿ ನಮಗೆ ಆದೇಶ ನೀಡುತ್ತೆ ಆವಾಗ ಬಂದು ನಾವಿಲ್ಲಿ ಕರ್ತವ್ಯಗಳನ್ನು ಸಲ್ಲಿಸ್ತೀವಿ ಅಷ್ಟೇ. ಅದೇ ನಾನು ಹೇಳ್ದಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ. ಸೊ ಸದ್ಯಕ್ಕೆ ನಮಗೆ ಕಳೆದ ಎರಡು ತಿಂಗಳಿಂದ ನಮ್ಗೆ ಯಾವುದೇ ತರಹದ ಕರ್ತವ್ಯಗಳಿಲ್ಲದೆ ಪರಿತಪಿಸ್ತಾ ಇದ್ದೀವಿ ಬಂಧುಗಳೇ. ದಯವಿಟ್ಟು ನಿರೀಕ್ಷಿಸಿ, ಮಲೆ ಮಹದೇಶ್ವರ ಬೆಟ್ಟ ಸಂಬಂಧಿತ ಮಾಹಿತಿಯನ್ನು ಮುಂದಿನ ಸಲ ಏನು ಈ ವಜ್ರಮಲೆ ಸಂಬಂಧಿತ ಡೀಟೇಲನ್ನು ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಲ್ಲಿ ತುಂಬ ಹೃದಯದ ಧನ್ಯವಾದಗಳು.